ಮಹಾಪೋಷಕರಾಗಿ ಈ ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ಕೊಟ್ಟಿರುವಂತವರು. ಅದೇ ರೀತಿ ಆರ್ ಕೆ ನಾಯರ್ ಎನ್ವಿರೋ ಕ್ರಿಯೇಷನ್ ಹಸಿರು ಕ್ರಾಂತಿಯನ್ನು ಮಾಡಿರುವಂತಹ ವ್ಯಕ್ತಿ, ಒಂದು ಜೋರಾದ ಚಪ್ಪಳೆ ಬರಲಿ. ಅದೇ ರೀತಿ ನಮ್ಮೊಂದಿಗಿದ್ದಾರೆ ಸರ್ವೋತ್ತಮ ಶೆಟ್ರು, ಎಲ್ಲಾ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಸಹಕಾರ ನೀಡುವಂತಹ ಸರ್ವೋತ್ತಮ ಶೆಟ್ರು. ಅದೇ ರೀತಿ ನಮಗೆ ಎಲ್ಲ ರೀತಿಯ ಸಹಕಾರ ನೀಡುವಂತಹ ವಾಸುದೇವ್ ಭಟ್ ಪುತ್ತಿಗೆ. ಅದೇ ರೀತಿ ನಮ್ಮೊಂದಿಗಿದ್ದಾರೆ ಹರೀಶ್ ಬಂಗೇರ, ಎಲ್ಲ ಕಾರ್ಯಕ್ರಮಕ್ಕೂ ಸಹಕಾರವನ್ನ ನೀಡಿರುವಂತಹ ಹರೀಶ್ ಬಂಗೇರ. ಎಲ್ರಿಗಿದೆ ಶಾಲೆ, ಎಲ್ರಿಗೂ ಹಾಕ್ತೇವೆ. ಅದೇ ರೀತಿ ಕಿರಣ್ ಗೌಡ, ಒಕ್ಕಲಿಗ ಸಮಾಜ ಇದರ ಅಧ್ಯಕ್ಷರಾಗಿರುವಂತಹ ಕಿರಣ್ ಗೌಡ ನಮ್ಮೊಂದಿಗಿದ್ದಾರೆ. ಅಲ್ಫಾಜನ್ ಎಕ್ಷನ್ ಇದರ ನಮ್ಮ ಆತ್ಮೀಯರಾಗಿರುವಂತಹ ಆತ್ಮ ಆತ್ಮಾನಂದ ರೈ. ಅದೇ ರೀತಿ ಬಿಲ್ಲವ ದುಬೈದ ಇದರ ಮುಖ್ಯಸ್ಥರು, ಅದೇ ರೀತಿ ಶಾರ್ಜಾ ಕನ್ನಡ ಸಂಘ ಇದರ ಅಧ್ಯಕ್ಷರಾಗಿರುವಂತಹ ನಮ್ಮವರೇ ಸ್ನೇಹಿತರಾಗಿರುವಂತಹ ಸತೀಶ್ ಸುವರ್ಣ, ಸತೀಶ್ ಪೂಜಾರಿ. ಅದೇ ರೀತಿ ನಮಗೆ ಸಹಕಾರ ಕೊಟ್ಟಿರುವಂತಹ ನಮ್ಮ ಆತ್ಮೀಯರು ದಿವಾಕರ್ ಶೆಟ್ಟಿ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ಸಹಕಾರ ಕೊಟ್ಟಿರು ಕೊಟ್ಟಿರುವಂತಹ ಸುಂದರ್ ಶೆಟ್ಟರು, ನಿಹಾಲ್ ಎಲ್ಲರೂ ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಸಂದೀಪ್ ರೈ ನಂಜೆ, ಸರ್ವೋತ್ತಮಣ್ಣ ಎರೆಗೆ ಸುರುಕು ಪಾಡು ಶಾಲ್. ಅದೇ ರೀತಿ ನಮ್ಮೊಂದಿಗಿದ್ದಾರೆ ಸಂದೀಪ್ ರೈನಜೆ ಹಾಗೂ ನಮ್ಮವರೇ ಆದಂತಹ ಎಲ್ಲ ನಮ್ಮ yakshagana ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸಹಕಾರ ಕೊಡುವಂತಹ ಸಂದೀಪ್ ರೈ ನಂಜೆ. ಅದೇ ರೀತಿ ಸತೀಶ್ ಅಣ್ಣ, ಸತೀಶ್ ಭಟ್ಲ, ಇವರು ನಮ್ಮ ಸದಸ್ಯರೇ, ನಮ್ಮ ಅವಿಭಾಜ್ಯ ಅಂಗ, ಯಕ್ಷಗಾನ ಅಭ್ಯಾಸ ಕೇಂದ್ರದ ಅವಿಭಾಜ್ಯ ಅಂಗ. ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿಗಳು ನಂದ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದಯವಿಟ್ಟು ಎಲ್ಲ ಅತಿಥಿಗಳು ಕೈ ಜೋಡಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಈ ಕಾರ್ಯಕ್ರಮ.
ಪರಮನಾಮ ಬೇರೊಂದಿಲ್ಲವೇ? ಇದ್ದರೆ ಅದ್ಯಾವುದೆಂದು ತಿಳಿಸಬಹುದೇ?
ಖಂಡಿತವಾಗಿಯೂ ಇದೆ. ಸಹಸ್ರ ಸಹಸ್ರ ವರ್ಷಗಳಿಂದ ಮನು ಮನೀಷಿಗಳ ಮನೋಮಂದಿರದಲ್ಲಿ ಮಥನಗೊಂಡು ಮೋದದಿಂದ ಮೋಕ್ಷಪ್ರದವಾದ ನಾಮವೆಂದೇ ಪ್ರಸಿದ್ಧವಾಗಿದೆ.
ಹ್ಮ್. ಹಾ.
ಇದೇ ರಾಮ ಎಂಬ ಎರಡಕ್ಷರದ ಪರಮ ಪುಣ್ಯಪ್ರದವಾದ ನಾಮವಿದೆ.
ಹಾ.
ಸಕ್ಕರೆಗಿಂತಲೂ ಸಿಹಿ, ಅಮೃತಕ್ಕಿಂತಲೂ ಸವಿ, ಸಾಧಕರಿಗೆ ಅಭಯದಾಯಕ, ಕಾಲಕ್ಕೂ ಸನ್ನಿಹಿತವಾಗಿ.
ಹ್ಮ್.
ಸಣ್ಣ ಸಣ್ಣ ಮಕ್ಕಳನ್ನು ನೋಡುವಾಗಲೇ ಗೊತ್ತಾಗ್ತದೆ. Photo slowly.
ಒಂದು ಒಳ್ಳೆ ಬೋಲ.
ಪಾಸ್.
ಕೊಕ್ಕಿಯರ್ ಮಾತ ಮೂಲು ಆನ್ಲೈನ್ ಕನ್ಪರ್ ನಿಕುಲು.
ಒಂದು ವೇಳೆ yakshagana ದ ಐವತ್ತು ಭಾಗ ಮುಗಿದಿದೆ. ಇನ್ನು ಬರುವಂತಹ ಇನ್ನು ಬರುವಂತಹ ಸನ್ನಿವೇಶಗಳು ಇನ್ನಷ್ಟು ಕುತೂಹಲಕ್ಕೆ ಬಂದಿದೆ. ಮಕ್ಕಳ ಪ್ರತಿಭೆ, ಅದೇ ರೀತಿ ನಾಟ್ಯ ಸಂಭಾಷಣೆ ಇನ್ನಷ್ಟು ನಿಮಗೆ ಮನೋರಂಜನೆ ನೀಡಿದೆ. ಅದಕ್ಕೆ ಮುಂಚೆ ಬಂಧುಗಳೇ, ಬಂದಿರುವಂತಹ ನಮ್ಮ ಅತಿಥಿಗಳಾಗಿ ಬಂದಿರುವಂತಹ ನಮ್ಮ ಭಾಗವತರನ್ನ, ಅದೇ ರೀತಿ ಭಾರತದ ಪಟ್ಲ ಫೌಂಡೇಶನ್ ಸಂಚಾಲಕರು ನಮ್ಮೊಂದಿಗಿದ್ದಾರೆ ಶಶಿಧರ್ ಬರುಡ ಅವರನ್ನು ಕೂಡ ಈ ವೇದಿಕೆಗೆ ಕರೆ ಕರೀತಿದ್ದೇನೆ. ದಯವಿಟ್ಟು ಆ ನಮ್ಮ ಅತಿಥಿಗಳು ವೇದಿಕೆ ಬರಬೇಕಾಗಿ ಕೇಳಿಕೊಂಡಿದ್ದೇನೆ. ಮೊದಲಿಗೆ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರುವಂತಹ ಆತ್ಮಾರೈ ಪ್ರಧಾನ ಯಕ್ಷ ದಯವಿಟ್ಟು ವೇದಿಕೆ ಬರಬೇಕು. ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ರಶ್ಮಿಕಾಂತ್ ಶೆಟ್ಟಿ ನಮ್ಮ ಹಲವಾರು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರುವಂತಹ ವೇದಿಕೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ ಆರಂಭಿ. ಅದೇ ರೀತಿ ಅವಾಗಲೇ ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡಿರುವಂತಹ ಹಸಿರಿನ ಕ್ರಾಂತಿ ಮಾಡಿರುವಂತಹ ನಮ್ಮ ಅತಿಥಿ ದಯವಿಟ್ಟು ಆರ್ ಕೆ ನಾಯರು ದಯವಿಟ್ಟು ವೇದಿಕೆ ಬರಬೇಕು ಕೇಳಿಕೊಳ್ಳುತ್ತೇನೆ. ಸಹಕಾರ ನಮಗೆ ಸಿಕ್ಕಿರೋದು ಮಹಾಪುಣ್ಯ. ಅದೇ ರೀತಿ ಬಂಧುಗಳೇ, ನಮ್ಮ ಇವತ್ತಿನ ಈ yakshagana ಕಾರ್ಯಕ್ರಮಕ್ಕೆ ಭಾರತದಿಂದ ಅತಿಥಿ ಶ್ರೀಮತಿ ಭವ್ಯಶ್ರೀ ಕಲ್ಕುಂದ, ಅದೇ ರೀತಿ ಅವರ ಪತಿ ಹರೀಶ್, ಅದೇ ರೀತಿ
ಭಾರತದ ಸುಂದರ ಕರ್ನಾಟಕದ ತುಳುನಾಡಿನ ಮಂಗಳೂರಿನ ಕೋಟೆಗಾರ್ ಸಮೀಪದ ಮಾಡೂರು ಶ್ರೀ ಹರಿಶ್ಚಂದ್ರ ನಾಯಕ ಮತ್ತು ಶ್ರೀಮತಿ ಸತ್ಯನಾಯಕ ದಂಪತಿಗಳ ಮಗನಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಜನಿಸಿರುವಿರಿ. ಎಂಎ ಕನ್ನಡ, ಬಿಎಡ್ ಪದವೀಧರರಾಗಿರುವ ತಾವು ಪ್ರಸ್ತುತ ಪಾವಂಜೆ ಶ್ರೀ ವಾಣಿ ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆಯಲ್ಲಿರುವಿರಿ. ಯಕ್ಷಗಾನ ಗುರುಗಳು ಶ್ರೀಯುತರಾದ ತಮ್ಮ ತಂದೆ ಹರಿಶ್ಚಂದ್ರ ನಾಯಕ, ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ, ಗಣೇಶ್.
ಮಯೂರವರು ನಿಮ್ಮ ಸನ್ಮಾನಕ್ಕೆ ಒಂದೆರಡು ಉತ್ತರವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಊರಿನ ನಮ್ಮನ್ನು ಇಲ್ಲಿಗೆ ಆಗಮಿಸುವಂತೆ ಮಾಡಿ ಈ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಇಂತಹ ಒಂದು ಸದಾವಕಾಶವನ್ನು ನೀಡಿದಂತಹ ಎಲ್ಲರಿಗೂ ಕೂಡ ನನ್ನ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ನಿಮ್ಮ ನೀವು ನನಗೆ ನೀಡಿದಂತಹ ಪ್ರೀತಿ ಎಲ್ಲದಕ್ಕಿಂತಲೂ ದೊಡ್ಡದು. ಈ ಒಂದು ಅತಿಥಿ ಸತ್ಕಾರಕ್ಕೆ, ಈ ಒಂದು ಗೌರವಕ್ಕೆ ನಾನು ಎಲ್ಲಿ ಯಾವತ್ತೂ ಕೂಡ ಚಿರಋಣಿಯಾಗಿರುತ್ತೇನೆ ಅಂತ ಹೇಳಿ ಸಂತೋಷ ಪಡ್ತೇನೆ. ಮತ್ತೊಮ್ಮೆ ಎಲ್ಲರಿಗೆ ತುಂಬ ಹೃದಯದ ಧನ್ಯವಾದ.
ಇಂತಹ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ವೇದಿಕೆಯಲ್ಲಿರುವಂತಹ ಮಹನೀಯರ ಸಂಪೂರ್ಣ ಸಹಕಾರದಿಂದ ಮಾತ್ರ ಸಾಧ್ಯ ಬಂಧುಗಳೇ. ಆದ್ರಿಂದ ಎಲ್ಲ ವೇದಿಕೆಯಲ್ಲಿರುವಂತಹ ಅತಿಥಿಗಳಿಗೆ, ನಮ್ಮ ಪೋಷಕರಿಗೆ ಒಂದು ದೊಡ್ಡದಾದ ಚಪ್ಪಾಳೆಯನ್ನು ತಟ್ಟಿ ಪ್ರೋತ್ಸಾಹ ಕೇಳಿಕೊಂಡು. ಧನ್ಯವಾದಗಳು. ಎಲ್ಲ ಅತಿಥಿಗಳು ದಯವಿಟ್ಟು ವೇದಿಕೆಯನ್ನ ತೆರವು ಮಾಡಿಕೊಳ್ಳಿ ಕೇಳಿಕೊಳ್ಳುತ್ತಿದ್ದೇನೆ. ಶಶನ ಶಶನ ನೀವು ಒಂದು
ಸುಗಂಧದ ಸುವಾಸನೆಯಲ್ಲಿ ನಮ್ಮ ನೆಚ್ಚಿನ ಕನ್ನಡಿಗರ ಸಿರಿಗಂಧದ ಕಂಪನ್ನು ಭರಿಸಲು ಸಜ್ಜಾಗಿರುವ ಓ ನನ್ನ ಕನ್ನಡದ ಕಣ್ಮಣಿಗಳೇ, ಮಣ್ಣಿಲ್ಲದ ನಾಡಿನಲ್ಲಿ ಮರಳ ಗುಡ್ಡೆಯಲ್ಲಿ ಮನೆಯನ್ನು ಮಂದಿರ ಮಾಡಿಕೊಂಡು ಶಾಂತಿಯಿಂದ ಬದುಕುತ್ತಿರುವ ಓ ನನ್ನವರೇ, ನಿಮ್ಮನ್ನು ಇಷ್ಟು ಪ್ರೀತಿಯಿಂದ ಕರೀತೇನೆ, ಒಂದು ಚಪ್ಪಾಳೆ ಹೊಡೆಯಲ್ಲ. ಮೊತ್ತ ಮೊದಲಿಗೆ ಒಂಬತ್ತು ವರ್ಷದಿಂದ ಈ ಮರಳಗುಡ್ಡೆಯಲ್ಲಿ ಯಕ್ಷಗಾನ ಅಭ್ಯಾಸ ತರಬೇತಿಯನ್ನು ಕೇಂದ್ರವನ್ನು ಸ್ಥಾಪಿಸಿ ಸಾಂಗವಾಗಿ ಕರ ನೆರ ಕಾರ್ಯಕ್ರಮವನ್ನು ನೆರವೇರಿಸುತ್ತಿರುವ ಯಕ್ಷಗಾನ ಅಭ್ಯಾಸ ಕೇಂದ್ರ ಯುಎಇ, ಮುಖ್ಯವಾಗಿ ದಿನೇಶ್ ಕೊಟ್ಟಿಂಜ, ದಿನೇಶ್ ಶೆಟ್ಟಿ ಕೊಟ್ಟಿಂಜ, ಶೇಖರ್ ಶೆಟ್ಟಿಗಾರು, ಶರತ್ ಪೂಜಾರಿ ಇವರಿಗೆ ದೊಡ್ಡ ಅಭಿನಂದನೆಗಳು.
ನಿಮ್ಗೆ ಗೊತ್ತುಂಟು yakshagana ಇಲ್ಲಿ ಮಾಡಬೇಕಾದ್ರೆ ಎಷ್ಟು ಕಷ್ಟ ಉಂಟು. ನಾನು ನೋಡಿದ್ದೇನೆ, ಆ ಮಕ್ಕಳನ್ನು ತಂದೆ ತಾಯಿಗಳು ಎಷ್ಟು ಕಷ್ಟದಲ್ಲಿ ಕರ್ಕೊಂಡು ಬರ್ತಾರೆ ಪ್ರಾಕ್ಟೀಸ್ ಮಾಡುವಲ್ಲಿಗೆ, ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಆ ಚಿಕ್ಕ ಚಿಕ್ಕ ಮಕ್ಕಳು ಕುಣಿಯುವುದನ್ನು ನೀವು ನೋಡಿದ್ದೀರಿ. ಇದಕ್ಕೆ ಇನ್ನೊಂದು ದೊಡ್ಡ ಚಪ್ಪಾಳೆ ಅವರಿಗೆ ಕೊಡ್ಬೇಕು ನೀವು. ಶಶಿಧರ್ ಶೆಟ್ಟರನ್ನು ನಾನು ಪರಿಚಯಿಸುವ ಮೊದಲು ಯಕ್ಷ ಪಟ್ಲ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟಿನ ಬಗ್ಗೆ ಒಂದು ಎರಡು ಮಾತು Dinesh, with your permission Dinesh, with your permission. ಸತೀಶಣ್ಣ ಇದ್ದಾರೆ ನಮ್ಮೊಟ್ಟಿಗೆ, ಎಲ್ಲಿದ್ದಾರೆ? ಕಲೆ ಮತ್ತು ಸಾಹಿತ್ಯ ಒಬ್ಬ ಸಾಮಾನ್ಯ ಮನುಷ್ಯನ ನೋವನ್ನ, ಸಾಮಾನ್ಯ ಮನುಷ್ಯನ ಬದುಕನ್ನ, ಸಾಮಾನ್ಯ ಮನುಷ್ಯನ ಚಿಂತನೆಯನ್ನ ಹೊರ ಹೊರಹಾಕಬಲ್ಲ ವೇದಿಕೆಯಾಗಿರಬೇಕು. ಕಲೆ ಮತ್ತು ಸಾಹಿತ್ಯ ಮನ ಅಶಕ್ತ ಕಲಾವಿದರಿಗೆ ಧನ ಸಹಾಯ ಮಾಡಿ ಒಂದೇ ದಿನ ಎರಡು ಸಾವಿರದ ನಾನ್ನೂರ ಐವತ್ತು ಕಲಾವಿದರನ್ನು ಒಟ್ಟು ಸೇರಿಸಿ, ಒಂದೇ ಸೂರಿನಡಿ ಒಟ್ಟು ಒಟ್ಟು ಸೇರಿಸಿ ಅಂಚೆ ಇಲಾಖೆಯ ಅಪಘಾತ ವಿಮೆಯನ್ನು ಉಚಿತವಾಗಿ ವಿತರಿಸಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ನ ಸೇವೆ ದೇಶದಲ್ಲಿ ಎರಡನೇ ಸ್ಥಾನ, ನಮ್ಮ ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷವಾಗ್ತದೆ. ಇದನ್ನು ಇಲ್ಲಿ ಏಕೆ ನಾನು ಹೇಳಿದೆ ಅಂದ್ರೆ, ಇಂತಹ ಒಂದು ದೊಡ್ಡ ಸಂಸ್ಥೆಯ ಪ್ರಧಾನ ಸಂಚಾಲಕರಾಗಿದ್ದಾರೆ ನಮ್ಮ ಶಶಿಧರ್ ಶೆಟ್ಟಿ ಬರೋಡ, ಅವರಿಗೆ ಒಂದು ದೊಡ್ಡ ಚಪ್ಪಾಳೆ. ಎರಡು ಜನ, ಕನ್ಯಾನ ಸದಾಶಿವ ಶೆಟ್ಟರು ಮತ್ತು ಶಶಿಧರ್ ಶೆಟ್ಟಿ ಬರೋಡ, ಈ ಎರಡು ವ್ಯಕ್ತಿಗಳ ಮಹಾದಾನದಿಂದ ಮಹಾ ಪೋಷಕರಾಗಿರುವ ಇವರು ಯಕ್ಷ ಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಜನಮೆಚ್ಚುಗೆಯನ್ನು ಗಳಿಸಿದೆ ಎಂದು ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷವಾಗ್ತದೆ. ಇನ್ನು ಶಶಿಧರ್ ಶೆಟ್ಟಿ ಬರೋಡ ಇವರ ಬಗ್ಗೆ ಎರಡು ಮಾತು ಆಡಬೇಕಂತ ಹೇಳಿ ನಿನ್ನೆ ರಾತ್ರಿ ಹತ್ತುವರೆ ಗಂಟೆಗೆ ದಿನೇಶ್ ಶೆಟ್ಟಿ ಅವರು ನನಗೆ ಫೋನ್ ಮಾಡಿ ಹೇಳಿದರು. ಯಾರ ಹತ್ರ ಕೇಳೋದು ಅವರ ವಿಷಯ ಅವರಿಗೆ ನನಗೆ ಗೊತ್ತಾ ಉಂಟು. ಅವರನ್ನು ನಾನು ವೇದಿಕೆಯಲ್ಲಿ ಉದ್ಯೋಗಿಗಳಿದ್ದದ್ದು ಹತ್ತು, ಬರೇ ಹತ್ತು ಮಂದಿ. ಈಗ ಹನ್ನೆರಡು ಸಾವಿರ ಉದ್ಯೋಗಿಗಳಿದ್ದಾರೆ ಅವರೊಟ್ಟಿಗೆ. ಈಗ ಅರವತ್ತೈದು industrial canteens, security administration, hotel management ಇವರುಗಳ chairman ಆಗಿ ಹನ್ನೆರಡು ಸಾವಿರಕ್ಕಿಂತಲೂ ಮಿಕ್ಕಿ ಜನರಿಗೆ ಉದ್ಯೋಗಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅವರು. ಮಾತ್ರವಲ್ಲದೆ ಲೇಬರ್ ಸಪ್ಲೈಸ್ ಉದ್ಯಮದ ಐದು ಸಾವಿರಕ್ಕಿಂತಲೂ ಮಿಕ್ಕಿ labour supplies all in all over the world India ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೊಂದು ದೊಡ್ಡ ಚಪ್ಪಾಳೆ. ಯಾವುದೇ ಕಾನ್ಫರೆನ್ಸ್, ಯಾವುದೇ ಮೀಟಿಂಗ್, ಯಾವುದೇ ಆನ್ಯುವಲ್ ಫಂಕ್ಷನ್ಗೆ ಇಪ್ಪತ್ತು ಸಾವಿರ ಜನಕ್ಕಿಂತಲೂ ಮಿಕ್ಕಿ ಕ್ವಾಲಿಟಿ ಫುಡ್ ಸಪ್ಲೈ ಮಾಡುವ ಶಕ್ತಿ ಇವರ ಸಂಸ್ಥೆಗೆ ಇದೆ ಅಂತ ಹೇಳಿ ನನಗೆ ಹೆಮ್ಮೆ ಆಗ್ತದೆ.
ಲೇಟೆಸ್ಟ್ ಟೆಕ್ನಾಲಜಿ, ಉತ್ತಮ ರೀತಿಯ ಸುಸಜ್ಜಿತವಾದ ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಿಕೊಡುವ ಸಂಸ್ಥೆ ಇವರದ್ದು ಶಶಿ ಕ್ಯಾಟರಿಂಗ್ ಸಂಸ್ಥೆ. ಮುಖ್ಯವಾಗಿ ಹೇಳುವುದಂದರೆ ನಿಮಗೆ ಆಶ್ಚರ್ಯವಾಗಬಹುದು, ಇಂತಹ ಒಂದು ಚಿಕ್ಕ ಸಂಸ್ಥೆಯನ್ನು ಅವರು ಸ್ಥಾಪಿಸಿ ಇವತ್ತು ಈ ಮಟ್ಟಿನಲ್ಲಿ ಬೆಳೆದಿದ್ದಾರೆ ವಾರ್ಷಿಕ ಟರ್ನ್ ಓವರ್ ಮುನ್ನೂ ನಾಲ್ನೂರ ಮೂವತ್ತು ಕೋಟಿಗಿಂತಲೂ ಮಿಕ್ಕಿ ಅವರ ಸಂಸ್ಥೆಯನ್ನು ನಡೆಸಿದ್ದಾರೆ ಅವರು. ಅವರಿಗೆ ಇನ್ನೊಂದು ದೊಡ್ಡ ಚಪ್ಪಾಳೆ. ಅದಲ್ಲದೆ ಅವರು ತುಳುಕೂಟ ಬರೋಡ ಅದರ ಅಧ್ಯಕ್ಷರಾಗಿದ್ದಾರೆ. ಶಶಿ ಕ್ರಿಕೆಟರ್ಸ್ ಎಂಬ ಸಂಸ್ ಕ್ರಿಕೆಟ್ ತಂಡವನ್ನು ಅವರು ಅಲ್ಲಿ ಸ್ಥಾಪಿ ಸ್ಥಾಪನೆ ಮಾಡಿದ್ದಾರೆ. ಇಂತಹ ಒಂದು ಮಹಾನ್ ವ್ಯಕ್ತಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ ಪ್ರಧಾನ ಸಂಚಾಲಕರಾಗಿ ಬಂದಿರುವುದು ನಮ್ಮೆಲ್ಲರಿಗೆ ಹೆಮ್ಮೆಯ ಸಂಗತಿ. ಅವರಿಗೆ ಇನ್ನೊಂದು ದೊಡ್ಡ ಚಪ್ಪಾಳೆ. ಶಶಿಧರಣ್ಣ, ದೇವರು ನಿಮ್ಮನ್ನು ಆಯುರಾರೋಗ್ಯ, ಆಯುಷ್ಯ, ಸಂಪತ್ತು ಹೆಚ್ಚಾಗಿ ಅವರನ್ನು ನೆಮ್ಮದಿ ಕೊಟ್ಟು ಕಾಪಾಡಬೇಕು ನಿಮಗೆ, ನಿಮ್ಮ ಸಂಸಾರಕ್ಕೆ ಅಂತ ಹೇಳಿ ನನ್ನ ಈ ಚಿಕ್ಕ ಪರಿಚಯವನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. yakshagana ಗೆಲ್ಗೆ, yakshagana ಬಾಳ್ಗೆ. ಜೈ ಹಿಂದ್.
ಧನ್ಯವಾದಗಳು ಸರ್ವತಮಣ್ಣ, ತುಂಬಾ ಧನ್ಯವಾದ. ಈಗ ಹರೀಶಣ್ಣ ಹೂಗುಚ್ಛವನ್ನ ಹಾಕಿ ಹೂಗುಚ್ಛವನ್ನು ಕೊಟ್ಟು ಸನ್ಮಾನಿಸಬೇಕಾಗಿ ಕೇಳಿಕೊಂಡು
ಕನ್ನಡನ ಅಲ್ಲ, ಈಗ ಕಾಂಪಿಟೇಷನ್ ಬೇಡ, ಎಲ್ಲರಲ್ಲಿ ಮಾತಾಡುವ. ತುಳುವಲ್ಲಿ ಮಾತಾಡೋದು ಮುಗಿಸು, ಕನ್ನಡದಲ್ಲಿ ಮುಗಿಸುವ, ತೊಂದರೆ ಇಲ್ಲ. ಆ, ಮಾತಾಡಕ್ಕೆ ನಮಸ್ಕಾರ. ಸುರುಕಾದ ಅಪ್ಪೆ ಕಟೀಲ ಉಳ್ಳಾಲ್ತಿ ತರದಾಗಿ ಅಣ್ಣಪ್ಪನ ಒಡೆ ಮಂಜುನಾಥ ಸ್ವಾಮಿ ಉಂಡು ಮಲ್ತೊಂದು ಮೂಲು ವೇದಿಕೆ ಚಿತ್ರ ಮಾತ ಹಿರಿಯರಿಗೆ, ವೇದಿಕೆದ ದುಂಬಿತ್ತಿನ ಮಾತರಿಗಳ ತರದಾಗಿ ಎನ್ನ ಆತ್ಮೀಯ ಅಭಿನಂದನೆ ಕೊರ ಇಷ್ಟಪಡುತ್ತೆ. ದುಬೈ ಒಂದನೇ ವರ್ಷದ ಕಾರ್ಯಕ್ರಮ. ನಾನು ಈ ಕಾರ್ಯಕ್ರಮ.
ಸಂಪೂರ್ಣ ಸಹಕಾರದಿಂದ ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ. ದಯವಿಟ್ಟು ವೆಂಕಟೇಶ್ ಶಾಸ್ತ್ರಿ ಅವರು ಹೀಗೆ ಸಲಹೆ ಸೂಚನೆ ಕೊಡ್ತಿರುವಂತಹ ನಮ್ಮ ಹಿರಿಯ ಕಲಾವಿದರು ಅಂಬ.
ದರ್ಶನ ಶುಭಾವಸರದಲ್ಲಿ ವೆಂಕಟೇಶ ಶಾಸ್ತ್ರಿ ಪುತ್ತಿಗೆಯವರಿಗೆ ಸಮರ್ಪಿಸಿದ ಕೇಂದ್ರದ ಉನ್ನತ ವಾರ್ಷಿಕ ಪ್ರಶಸ್ತಿ ಯಕ್ಷ ಶ್ರೀ ರಕ್ಷಾ ಗೌರವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಪುತ್ತಿಗೆ ರಾಮಚಂದ್ರ ಶಾಸ್ತ್ರಿ, ಜಾನಕಿ ಆರ್ ಶಾಸ್ತ್ರಿ ದಂಪತಿಯವರ ಪುತ್ರರಾಗಿರುವ ವೆಂಕಟೇಶ ಶಾಸ್ತ್ರಿಯವರು ಒಂದ್ ಸಾವಿರದ ಒಂಬೈನೂರ ಅರವತ್ತಾರರ ಅಕ್ಟೋಬರ್ ಹನ್ನೆರಡರಂದು ಜನಿಸಿದರು. ಇಲೆಕ್ಟ್ರಿಕಲ್ ಹಾಗೂ ಎಲೆಕ್ಟ್ರಾನಿಕ್ನಲ್ಲಿ ಬಿಇ ಪದವೀಧರರಾದ ಇವರು ಗುರುಗಳಾದ ಗುರುಪುರ ಅಣ್ಣಿಭಟ್, ಮದ್ದೂರು ಲಕ್ಷ್ಮೀನಾರಾಯಣ ಶರ್ಮಾ ಅವರಿಂದ ಚಂಡೆ ಮದ್ದಳೆ ಕಲಿತು ಓರ್ವ ಸಮರ್ಥ ಹವ್ಯಾಸಿ ಚಂಡೆ ಮದ್ದಳ ವಾದಕರಾಗಿ ಪ್ರಸಿದ್ಧರಾಗಿದ್ದಾರೆ. ದುಬೈಯಲ್ಲಿ ನಡೆಯುತ್ತಿರುವ ಪ್ರತಿ ಯಕ್ಷಗಾನ ಪ್ರದರ್ಶನದಲ್ಲಿ ಹಿಮ್ಮೇಳದಲ್ಲಿ ಸಹಕರಿಸುತ್ತಿರುವ ಶ್ರೀಯುತರು ಹಿರಿಯ ಬಲಿಪ ನಾರಾಯಣ ಭಾಗವತರು, ಪುರುಷೋತ್ತಮ ಪೂಂಜ, ದಿನೇಶ್ ಅಮ್ಮಣ್ಣಯ್ಯ, ಕರುಣಾಕರ್ ಶೆಟ್ಟಿ ಕಾಶಿಪಟ್ಟಣ, ಪಟ್ಟ ಸತೀಶ್ ಶೆಟ್ಟಿ, ಪ್ರಸಾದ್ ಬಲಿಪು, ರವಿಚಂದ್ರ ಕನ್ನ ಕನ್ನಡಿ ನೀಡಿ ಗೌರವಿಸಲು ಸಂತೋಷ ಪಡುತ್ತೇವೆ. ದಿನೇಶ್ ಶೆಟ್ಟಿ ಕೊಟ್ಟಂಜೆ, ಸಂಚಾಲಕರು, ಯಕ್ಷಗಾನ ಅಭ್ಯಾಸ ಕೇಂದ್ರ ಯುಎಇ, ಸರ್ವ ಕಲಾವಿದರು ಮತ್ತು ಸರ್ವ ಸದಸ್ಯರು. ಧನ್ಯವಾದಗಳು.
ವೆಂಕಟೇಶ್ ಶಾಸ್ತ್ರಿ ಅವರಿಗೆ ಶಾಲು ಹಾಗೂ ಪೇಟವನ್ನು ತೊಡಿಸಿ ಸನ್ಮಾನಿಸಿದ್ದೇವೆ. ಅದೇ ರೀತಿ ಅವರ ಧರ್ಮಪತ್ನಿಗೆ ಹೂವು ಹಾಗೂ ಸೀರೆಯನ್ನ ನಮ್ಮ ಯಕ್ಷಗಾನ ಅಭ್ಯಾಸ ಕೇಂದ್ರ ಪರವಾಗಿ ನೀಡ್ತಿದೆ. ಮುತ್ತೈದೆಯರು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ಫಲವಸ್ತವನ್ನ ನೀಡುತ್ತಿದ್ದಾರೆ ಅತಿಥಿಗಳು. ನಮ್ಮ ಭಾರತದ ಸನಾತನ ಸಂಸ್ಕೃತಿ ಅರಿಶಿಣ ಕುಂಕುಮ ಕೊಟ್ಟು ಹೂ ಸೀರೆಯನ್ನು ಕೊಟ್ಟು ಗೌರವಿಸಿದ್ದೇವೆ. ಅದೇ ರೀತಿ ಯಕ್ಷರಕ್ಷ ಶ್ರೀರಕ್ಷಾ ಇದರ ಸನ್ಮಾನ ಪತ್ರವನ್ನ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ನಮ್ಮ ಯಕ್ಷಗಾನ ಅಭ್ಯಾಸ ಕೇಂದ್ರದ ಸ್ಮರಣಿಕೆಯನ್ನ ನೀಡುತ್ತಿದ್ದೇವೆ. ಬಂಧುಗಳೇ, ನಮ್ಮ ಅಮೂಲ್ಯವಾದಂತಹ ಪ್ರಶಸ್ತಿ ಯಕ್ಷ ಶ್ರೀರಕ್ಷಾ ಇದನ್ನ ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಕಲಾ ಸೇವೆಯನ್ನು ಮಾಡ್ತಿರುವಂತಹ ನಮ್ಮ ಯಕ್ಷಗಾನ ಅಭ್ಯಾಸ ಕೇಂದ್ರದ ವೆಂಕಟೇಶ್ ಶಾಸ್ತ್ರಿ ಅವರಿಗೆ ನಮ್ಮಿಂದ ಗೌರವ ಪೂರ್ಣ ಸನ್ಮಾನ. ಶಾಸ್ತ್ರಿ ಅವರೇ, ವೆಂಕಟ ಸನ್ಮಾನಕ್ಕೆ ಉತ್ತರವಾಗಿ ಒಂದೆರಡು ಮಾತು.
ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಯಕ್ಷರಕ್ಷಾ ಪ್ರಶಸ್ತಿ, ಯಕ್ಷಶ್ರೀ ರಕ್ಷಾ ಪ್ರಶಸ್ತಿಯನ್ನು ನೀಡಿದಂಥ ಅಭ್ಯಾಸ ಕೇಂದ್ರ ಮತ್ತು ಉಪಸ್ಥಿತರಿರುವಂಥ ಎಲ್ಲ ಸಹೃದಯರಿಗೆ ಪ್ರಪ್ರಥಮವಾಗಿ ನನ್ನ ಅಭಿವಂದನೆಗಳು. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "The beauty of rose lies in eyes behold it" ಅಂತ. ಅಂದರೆ ಗುಲಾಬಿಯ ಚಂದ ಇರೋದು ನೋಡುವ ಕಣ್ಣುಗಳಲ್ಲಿ ಅಂತ. ನಾವು ಮಾಡಿದ ಯಕ್ಷಗಾನದ ಸೇವೆಯ ಹಿರಿತನ ಅದನ್ನು ಮ್ಯಾಗ್ನಿಫೈ ಮಾಡಿ ನೋಡಿದ ಈ ಅಭ್ಯಾಸ ಕೇಂದ್ರದ ಕಣ್ಮಣಗಳಲ್ಲಿ ಇದೆ ಅಂತ ಹೊರತಾಗಿ ನಾವೇನಂಥದ್ದು ದೊಡ್ಡದಾಗಿ ಸೇವೆಯನ್ನು ಮಾಡಿಲ್ಲ.
ಆದರೂ ಈ ಪ್ರಶಸ್ತಿಯನ್ನ ಪ್ರಪ್ರಥಮವಾಗಿ ನಾನು ನಮ್ಮ ತಾಯಿ ಜಾನಕಿ ರಾಮಚಂದ್ರ ಶಾಸ್ತ್ರಿ ಅವರಿಗೆ ಸಮರ್ಪಿಸ್ತೇನೆ. ಯಾಕೆಂತ ಹೇಳಿದ್ರೆ ನಮಗೆ ಬುದ್ಧಿ ತಿಳಿದಾಗದಿಂದ ನಮ್ಮನ್ನು ಕರ್ಕೊಂಡು ಹೋಗಿ ಯಕ್ಷಗಾನದಲ್ಲಿ ಆಗೆಲ್ಲ ಒಂದ ಜಮಖಾನ ಇಲ್ಲದಿದ್ದರೆ ಚಾಪೆ ಅಥವಾ ನೆಲದಲ್ಲಿ ಗೋಣಿಯ ಮೇಲೆ ಕೂತು ಯಕ್ಷಗಾನ ನೋಡ್ತಿದ್ದೆವು. ನೋಡ್ತಾ ನಮಗೆ ಅರ್ಥ ಆಗದ ಕಥೆಗಳನ್ನೆಲ್ಲ ಅವರು ವಿವರಿಸ್ತಾ ಇದ್ರು. ಆ ಸಮಯದಲ್ಲಿ ಅಷ್ಟು ಚಿಕ್ಕಂದಿನಿಂದ ನಾವು
ನಮ್ಮ ಆತ್ಮೀಯರಾದಂತಹ ಹರೀಶ್ ಶೆಟ್ಟಿಗಾರ್, ಆಕ್ಟರ್ ಬಿಲ್ಡಿಂಗ್ ಮೆಟೀರಿಯಲ್ಸ್ ಇದರ ಮಾಲಕರು, ಅದೇ ರೀತಿ ಕನ್ನಡ ತುಳು ಚಲನಚಿತ್ರ ನಿರ್ದೇಶಕರು.
ಮಾಡ್ತಿರೋ ಬಯಸ್ತೇನೆ. ಒಂದು ಮಾತು ಸತೀಶ್ ಶೆಟ್ಟರಿಗೆ ಹೇಳಿ ಬಯಸ್ತೇನೆ. ನಾನು ಟೂ ವೀಕ್ಸ್ ಬ್ಯಾಕ್ ಅವರ ಟ್ವೆಂಟಿ ಸಿಕ್ಸ್ ಮೇ ನಾನು ಅವರ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದೆ, ಯಕ್ಷ ಪಟ್ಲ ಸಂಭ್ರಮ. The way he organise the program is unbelievable. More than ಹತ್ತು ಇಪ್ಪತ್ತು ಸಾವಿರ ಜನ ಬಂದಿದ್ರು. ಅದೊಂದು ಆರ್ಗನೈಸ್ ಕಮಿಟಿ ಅವರು ಮಾಡಿದ್ರು, ಒಂದು ಅನ್ಬಿಲೀವೇಬಲ್. ಅಂಡ್ ರಿಯಲಿ ಸತೀಶ್ ಶೆಟ್ಟರೆ, ನೀವು ಮಾಡುವಂತ ಕೆಲಸ ದೇವರು ನಿಮ್ಮನ್ನು ಒಳ್ಳೆ ಮಾಡಿ. ಎಷ್ಟೋ ಕಲಾವಿ ಕಲಾ ಕಲಾಕಾರರಿಗೆ ನೀವು ಅವರಿಗೆ ಮನೆ ಕಟ್ಟಿಕೊಡ್ತಿದ್ದೀರ, ಅವರಿಗೆ ಮೆಡಿಕಲ್ ಹೆಲ್ಪ್ ಮಾಡ್ತಿದ್ದೀರಾ. ನಿಮ್ಮಿಂದ ಹಿಂದೆ ನಾವು ಯಾವಾಗಿದ್ರೆ ನಮ್ದೊಂದು ಚಿಕ್ಕ ಸಹಾಯ ನಿಮ್ಮ ಹಿಂದೆ ನಾವು ಇದ್ದೇವೆ ಅಂತ ಹೇಳಿ ಮಂಗಳ ಮಾಡ್ತೀನಿ. Thank you so much. God bless.
ಒಂದು ಮಾತು ಅದರ ಮೇಲೆ, ಬರುವ ವರ್ಷ ಹತ್ತನೇ ವರ್ಷ ಆಚರಿಸ್ತಾ ಇದ್ದಾರೆ ಅಲ್ವಾ? ಹತ್ತನೇ ವರ್ಷ ಆಚರಿಸ್ತಾರೆ, ಮೇ ತಿಂಗಳಲ್ಲಿ ಆಗ್ತದೆ. ನೀವೆಲ್ಲರೂ ಊರಿನಲ್ಲಿದ್ರೆ ಅಥವಾ ಅದಕ್ಕಾಗಿ ಊರಿಗೆ ಬಂದು ಅವರ ಹತ್ತನೇ ವರ್ಷವನ್ನು ಆಚರಿಸಬೇಕಾಗಿ ನಿಮ್ಮೆಲ್ಲರೂ ವಿನಂತಿ ಮಾಡ್ಕೊಳ್ತೇನೆ ಅವರ ಪರವಾಗಿ.
ಧನ್ಯವಾದಗಳು. ಅತಿಥಿಗಳು ವೇದಿಕೆಯನ್ನ ತೆರವುಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಬಂಧುಗಳೇ, ಮಾಧ್ಯಮದ ಮೂಲಕ ಹಲವಾರು ಕಾರ್ಯಕ್ರಮಗಳಿಗೆ ನಮಗೆ ಸಹಕಾರ ನೀಡಿದಂತಹ ವ್ಯಕ್ತಿ ವ್ಯಕ್ತಿಗಳು ವೇದಿಕೆಯಲ್ಲಿ ಕರೀತಿದ್ದೇನೆ. ಮ್ಯಾಂಗ್ಳೂರ್ ಕರಾವಳಿ ಕಸಿನ್ಸ್, ಅದೇ ಅದೇ ರೀತಿ ಬಿ ಫೋರ್ ನ್ಯೂಸ್ ಇದರ ರಮೇಶ್ ಅಥವಾ ಪ್ರಶಾಂತ್ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ಅಶೋಕ್ ಬೆಳ್ಮನ್ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ದಯವಿಟ್ಟು ಅಶೋಕ್ ಬೆಳ್ಮನ್ ಕಲ್ಕಣಿಗೆ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ನಮ್ಮ ಚಿಕ್ಕ ಸ್ಮರಣಿಕೆಯನ್ನ ಸ್ವೀಕರಿಸಬೇಕು. ಅದೇ ರೀತಿ ಬಂಧುಗಳೇ, ನಮಗೆ ಎಲ್ಲ ರೀತಿಯಲ್ಲಿ ಸಹಕರಿಸಿದ ವ್ಯಕ್ತಿ ಅಂತ ಇರೋದು ಗಣೇಶ್ ರೈ ಅವರು. ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟಿ. ಯೂಟ್ಯೂಬ್ ಮುಖಾಂತರ ಹಲವಾರು ಕಾರ್ಯಕ್ರಮಗಳ ಪ್ರಚಾರವನ್ನು ನೀಡುತ್ತಿರುವಂತಹ ಗಣೇಶ್ ರಾಯ್ ಅವರು ಈ ಒಂದು ನಮಗೆಲ್ಲ ಸಲಹೆ ಸೂಚನೆ ನೀಡಿ ನಮಗೆ ಸಹಕಾರ ನೀಡುವಂತಹ ಗಣೇಶ್ ಅವರು ದಯವಿಟ್ಟು ವೇದಿಕೆ ಬರಬೇಕು.
ಡೈಜಿ ವರ್ಲ್ಡ್ ಇದರ ಯಾರಾದರೂ ಪ್ರತಿನಿಧಿಗಳಿದ್ರೆ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಡೈಜಿ ವರ್ಲ್ಡ್. ಬಂಧುಗಳೇ, ಇನ್ನೊಂದು ಐದು ನಿಮಿಷದ ಕಾರ್ಯಕ್ರಮವಿದೆ. ನೀವು ಒಳಗಡೆ ಬರಬೇಕಾದ್ರೆ ಅಲ್ಲಿ ಅಲ್ಲಿ ಅಲ್ಫರ್ತಾನ್ ಎಕ್ಸ್ಚೇಂಜ್ ಇದರ ಪ್ರತಿನಿಧಿಗಳಿದ್ರು, ನಿಮಗೆ ಫ್ರೀಯಾಗಿ ಇಲ್ಲೇ ಐಫೋನ್ ಸಿಗುತ್ತೆ. ಬೇಕೋ ಬೇಡ, ಉಚಿತ. ದಯವಿಟ್ಟು ಆತ್ಮದ ಯಾವ ಪ್ರತಿನಿಧಿ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. Durgesh Kumar, phone number zero five six four five eight four six one four. Durgesh ಇದ್ದಾರಾ? ಇಲ್ವಾ? Durgesh, one two three four four and half five. Okay. ಇವರು ದುರ Sunil Sunil Aruna zero five zero nine eight two eight four six one. Sunil Aruna, ದಯವಿಟ್ಟು ನಿಮ್ಮ ಫೋಟೋ ಮತ್ತೆ ಆಂಬುಲೆನ್ಸ್ ಐಡಿ ಬೇಕು. Zero five zero nine eight two eight four six one ಸ್ವಲ್ಪ ಡಯಲ್ ಮಾಡಿ ಅದಕ್ಕೆ ಆ ನಂಬರ್ಗೆ. ಜೋರಾದ ಚಪ್ಪಾಳೆ. ನಿಜವಾಗ್ಲೂ ಅದೃಷ್ಟಶಾಲಿ ದುರ್ಗೇಶ್ ಅವ್ರಿಗೆ ಹೋಗ್ಬೇಕು ಐಫೋನು. ಸಂತೋಷ ಇಟ್ಕೊಳ್ಳಿ, ಬನ್ನಿ. ದಯವಿಟ್ಟು ಈ ಮನುಷ್ಯ ಜೋರ ಚಪ್ಪಾಳೆ ತಟ್ಟಿ. ಯಾವುದೇ ಕಾರ್ಯಕ್ರಮದಲ್ಲಿ ಉತ್ತಮವಾದ ಪ್ರಚಾರವನ್ನು ಮಾಡಿಕೊಡ್ತಿರುವಂತಹ ನಮ್ಮ ಸ್ನೇಹಿತ ಸಂತೋಷ ಇಟ್ಟುಕೊಳ್ಳಿ. ಅದೇ ರೀತಿ ನಮಗೆ ಪ್ರಾಜೆಕ್ಟ್ ವರ್ಕ್ ಮಾಡಿರುವಂತಹ ನವೀನ್ ಡಿ ನವೀನ್ ಸಿಕ್ವೇರ ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದಾರೆ. ನವೀನ್ ಸಿಕ್ವೇರ. ಬಂಧುಗಳೇ, ನಮ್ಮೊಂದಿಗಿದ್ದಾರೆ ದಯಾನಂದ್ ಹೆಬ್ಬಾರ್, ಸಂಸ್ಕೃತಿ ಭಾರತ ಇದರ ಒಂದು ಕಿರು ಪರಿಚಯ ಮಾಡಿಕೊಡ್ತಾರೆ ದಯಾನಂದ್ ಹೆಬ್ಬಾರ್ ಅವರು. ನವೀನ್ ಸಿಕ್ವೇರ ಭಾಗ್ಯ ನಮಗೆ ಸಿಕ್ಕಿರೋದು. ಇನ್ನು ಮುಂದೆ ಇಲ್ಲಿ ರಾಮನ ಪಟ್ಟಾಭಿಷೇಕ. ಅದೇ ರೀತಿ ಬಂಧುಗಳೇ, ನಮಗೆ ನಿಜವಾಗ್ಲೂ ಸಂತಸದಂತಹ ಪಟ್ಟಾಭಿಷೇಕ ಭಾರತದಲ್ಲಿ ನಡೆದಿದೆ. ಸೊ ಪ್ರಭು ಶ್ರೀರಾಮಚಂದ್ರ ಕಿ, ಪವನ ಹನುಮಾನ್ ಕಿ. ಧನ್ಯವಾದ.
ಅಭ್ಯಾಸದ ಫಲ ಇನ್ನಿತ ಮಲ್ತಿನಂಚಿನ ಪೂರ yakshagana ಪಾತ್ರ ಮಲ್ದಿನ ಮಾತ್ರ ಅಷ್ಟಲ್ಲ, yakshagana ಬೆಂತಿನ ಪೂರ ಸ್ವಯಂ ಸೇವಕರೆಲ್ಲ ಅವರ ಮಿತ್ತು ಬರುವ ಕೇಂದ್ರ ಯಕ್ಷಗಾನ ಅಭ್ಯಾಸ ಕೇಂದ್ರದ ಪೂರ ಸ್ವಯಂ ಸೇವಕರೇ ಅವರ ಮಿತ್ತು ಬಲೆ ಪೂರೆಲ್ಲ ಅಂಚನೆ ನಿಖಲ ಆಶೀರ್ವಾದ ನೀ ಜೋಕ್ಲೆ ಕೊರಡೊಂದು ಕೇಳೊಂದಿಲ್ಲ. ಪ್ರಭು ಶ್ರೀರಾಮಚಂದ್ರ ಕಿ, ಪ್ರಭು ಶ್ರೀರಾಮಚಂದ್ರ ಕಿ, ಅಯೋಧ್ಯಪತಿ ಶ್ರೀರಾಮಚಂದ್ರ ಕಿ, ಪವನಪುತ್ರ ಹನುಮಾನ್ ಕಿ, ಭಾರತ್ ಮಾತಾ ಕಿ. ಧನ್ಯವಾದಗಳು. ಶುಭರಾತ್ರಿ. ಇಡೀ ನಮ್ಮ ದೇಶದ ತುಂಬಿಕೊಂಡ ಪ್ರತಿಜ್ಞೆ ಮಲ್ತಿನ ನಮ್ಮ ಪ್ರಧಾನಿಗೆ ಸೊಲ್ಮೆಲು ಒಂದಲ್ಲ ಸೊಮ್ಮೆಲು. ಶುಭರಾತ್ರಿ. ನನ್ನ ಮಸ್ತ್ ಕೆಲಸ ಉಂಟು ನಿಕ್ಲಿಗೆ. ಸಾಧಾರಣ ಮೂಜಿ ಗಂಟೆದ ಕೆಲಸ ಉಂಟು. ನಿಕ್ಲು ಪೋದಿಗ್ಲ ಪುರ ಅನುಕೆ ನನಗೆ ಆಶೀರ್ವಾದ ಕೆಲವು. ಶುಭರಾತ್ರಿ, ಗುಡ್ ನೈಟ್.